ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವಾಗ ಬಂದ್ಬಿಟ್ಟು ಟೈಮ್ ಬಂದ್ಬಿಟ್ಟು 9 ಗಂಟೆ. ಈಗ ಲಾಗ್ ಮಾಡ್ತಿದ್ದಾರೆ ಲಿಂಗಸೂರು ಬಸ್ ಸ್ಟ್ಯಾಂಡಲ್ಲಿ. ನೋಡಿ ನೋಡಿ, ಒಂದು ಗುರುಮಿಟ್ಕಲ್ ಬೆಂಗಳೂರು ಗಾಡಿ ನಿಂತಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಗಾಡಿ ನೋಡಿ. Gurumitkal to Belagavi via Yadgir, Shahapur, Surapur, Lingsugur, Ilkal, Bagalkot, Lokapur, Belagavi. Gurumitkal depot ನೋಡಿ ಗಾಡಿ ಇದು. K 33 F 656 ಗಾಡಿ ನಂಬರ್ 1, BS6 ಗಾಡಿ. ನೋಡಿ ಪಕ್ಕದಲ್ಲಿ ಬಂದ್ಬಿಟ್ಟು Raichur to Mudgal Maski depot operate ಮಾಡ್ತಾರೋ ಗಾಡಿ. ವಾಯ್ ಬಂದ್ಬಿಟ್ಟು Sirwar, Kavitalu, Lingsugur, Mudgal, Maski depot operate ಮಾಡ್ತಾರೋ ಗಾಡಿ. K 36 F 1596 ಗಾಡಿ ನಂಬರ್. ಫ್ರಂಟ್ ಡೋರ್ ನೋಡಿ ಗಾಡಿ. ನೋಡಿ ಇಲ್ಲಿ ಒಂದು ನಿಂತಿದೆ ನೋಡಿ ಇವಾಗ ಕಾಳಗಿ ಬೆಂಗಳೂರು ಲಾಂಗ್ ರೂಟ್ ಗಾಡಿ, ಸಾರಿಗೆ ಗಾಡಿ ಕಾಣಿಸ್ತಿದೆ ಅಲ್ವಾ ಅಲ್ಲಿ, ಕಾಳಗಿ ಬೆಂಗಳೂರು ನೋಡಿ. ಈ ಸ್ಲೀಪರ್ ಗಾಡಿ ಹಟ್ಟಿ ಬೆಂಗಳೂರು ಬಾಯ್ ಬಂದ್ಬಿಟ್ಟು ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಇದು ಬಂದ್ಬಿಟ್ಟು ಕಾಳಗಿ ಟು ಬೆಂಗಳೂರು ವಾಯ್ ಬಂದ್ಬಿಟ್ಟು ಬಳ್ಳಾರಿ, ಶಾಪುರ, ಸುರಪುರ, ಲಿಂಗಸೂರು, ಬಳ್ಳಾರಿ, ಬೆಂಗಳೂರು ಕಾಳಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. K 32 F 2709 ಗಾಡಿ ನಂಬರ್ ಬಂದ್ಬಿಟ್ಟು ಕಾಳಗಿ ಡಿಪೋ ನೋಡಿ. ನೋಡಿ ಅಲ್ಲೊಂದು ಬರ್ತಿದೆ ಶಾಪುರ್ ಟು ಬೆಂಗಳೂರು ವಾಯ್ ಬಂದ್ಬಿಟ್ಟು ಸುರಪುರ, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಬೆಂಗಳೂರು. ಗಾಡಿ ನಂಬರು K 33 F 600 ಗಾಡಿ ನಂಬರ್ ಬಂದ್ಬಿಟ್ಟು ಶಾಪುರ್ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ ಗಾಡಿ ಇದು. ಇದು KSRTC ಗಾಡಿ ರಾಮನಗರ ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು. ರಾಮನಗರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 42 F 2281 ಗಾಡಿ ನಂಬರ್ ಬಂದ್ಬಿಟ್ಟು ಟಾಟಾ ಗಾಡಿ ನೋಡಿ, BS6 ಗಾಡಿ ನೋಡಿ. ಅಲ್ಲೊಂದು ಬರ್ತಾ ಇದೆ ಗಾಡಿ ಲಿಂಗಸೂರು ಡಿಪೋದಂತ ಮುದುಗೂರು ಗಾಡಿ. ಬೆಂಗಳೂರು ಇರ್ಬೋದು. ಎಷ್ಟ ಗಾಡಿ ಓಡಿಸ್ತಿದ್ದಾರೆ ಇವಾಗ? ಹೌದು, 1653 ಹುಬ್ಬಳ್ಳಿ ಗಾಡಿ, ಹುಬ್ಳಿ ಗಾಡಿ ನೋಡಿ. ಇಲ್ಲೊಂದು ಹೊಸ ರೂಟ್ ಆಗಿದೆ ನೋಡಿ, ಮಾನ್ವಿ ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ಬಾಗೇವಾಡಿ, ಕವಿತಾಳು, ಪಾಮನಕಲ್ಲೂರು, ಲಿಂಗಸೂರು. ಮಾನ್ವಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. K 28 F 1790 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಯಾದಗಿರಿ ಟು ಬೆಂಗಳೂರು ವಾಯ್ ಬಂದ್ಬಿಟ್ಟು ಸುರಪುರ, ಲಿಂಗಸೂರು, ಬೆಂಗಳೂರು, ಬಳ್ಳಾರಿ ವಾಯ. ಯಾದಗಿರಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 33 F 642 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಬೆಂಗಳೂರು ಹೋಗೋ ಜನ ಜಾಸ್ತಿ ಇದ್ದಾರೆ ಗುರು ಇವತ್ತು. ಎಷ್ಟೆಷ್ಟು ಗಾಡಿನೇ ಜಾಸ್ತಿ ಕಳಿಸ್ತಿದ್ದಾರೆ.
ರಾಯಚೂರು ಜಾತಿ ಗಾಡಿ ಭಯ್ಯ.
ನೋಡಿ ಅದೊಂದು ಬೆಂಗಳೂರು ಗಾಡಿನೇ.
ನೋಡಿ, ಕುಷ್ಟಗಿ ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ದೋಟಿಯಾಳ, ಇಲ್ಕಲ್ಲು, ಒಳಗಡೆ ರೂಟ್ ಬರುತ್ತೆ ಗುರು ಇದು. ನಂದವಾಡಗಿ, ನಾಗರಾಳ್, ಲಿಂಗಸೂರು. ಕುಷ್ಟಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. K 37 F 788 ಗಾಡಿ, 85. ಕುಷ್ಟಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಲೇಲ್ಯಾಂಡ್ BS4 MG bullet ಗಾಡಿ ನೋಡಿ. ನೋಡಿ, ರಾಯಚೂರು ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ಸಿರವಾರ, ಕವಿತಾ ನಾನ್ ಸ್ಟಾಪ್ ಗಾಡಿ ನೋಡಿ ಇದು. K 36 F 1700 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. BS6 ಗಾಡಿ. ಇವಾಗ ಡಿಪೋ ಹೋಗ್ತಿದೆ ಗಾಡಿ, ಅಲ್ಲಿ ಬರ್ತಿದೆ ನೋಡಿ ಗಾಡಿ ಇವಾಗ. ಶಾಪೂರ್ ಬೆಂಗಳೂರು ವಾಯ್ ಬಂದ್ಬಿಟ್ಟು ಸುರಪುರ, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ತುಮಕೂರು, ಬೆಂಗಳೂರು. ಸುರಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಗೈಸ್. ದೇವದುರ್ಗ ಡಿಪೋದ ಗಾಡಿ, ಎರಡು ಗಾಡಿ ಹಾಲ್ಟಿಂಗ್ ಆಗಿದೆ ನೋಡಿ ಇಲ್ಲಿ ಲಿಂಗಸೂರಲ್ಲಿ. ಲಿಂಗಸೂರು ದೇವದುರ್ಗ ಗಾಡಿಗಳು ಇವೆಲ್ಲ ಕಾಣಿಸ್ತಿದೆ ಅನ್ಕೊಂತೀನಿ. ಬೋರ್ಡು ಸ್ವಲ್ಪ ಲೈಟ್ ಹಾಕ್ತೀನಿ ಒಂದು ಸೆಕೆಂಡು. ಕಾಣಿಸ್ತಿದೆ. ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ಇದು. ಇದು ಪಕ್ಕದಲ್ಲಿ ಬಂದ್ಬಿಟ್ಟು ದೇವದುರ್ಗ ಲಿಂಗಸೂರು, ಇದನ್ನು ದೇವದುರ್ಗ ಡಿಪೋನೇ ಆಪರೇಟ್ ಮಾಡ್ತಾರೆ ಗಾಡಿ. ಅಲ್ಲಿ ನೋಡಿ ಸಿಟಿ ಗಾಡಿ, ಮಸ್ಕಿ ಡಿಪೋ ಅವ್ರು ಆಪರೇಟ್ ಮಾಡ್ತಾರೆ ಗಾಡಿ ಇದು. ಲಿಂಗಸೂರು ಸಿನ್ನೂರು ನಾನ್ ಸ್ಟಾಪ್ ಗಾಡಿ, ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ. Hubballi to Hatti 512 Gadag, Gajendragad, Kushtagi, Tavaragere, Mudgal, Lingsugur, Hatti. Lingsugur depot operate ಮಾಡ್ತಾರೆ ಗಾಡಿ. ಇದು ಬಂದ್ಬಿಟ್ಟು ಧಾರವಾಡ ಟು ಲಿಂಗಸೂರು ಗಾಡಿ ನೋಡಿ. ವಾಯ್ ಬಂದ್ಬಿಟ್ಟು ನರಗುಂದ, ರೋಣ, ಗಜೇಂದ್ರಗಡ, ದಾವಣಗೆರೆ, ಮುದಗಲ್ಲು, ಲಿಂಗಸೂರು. ಲಿಂಗಸೂರು ಡಿಪೋ ನೋಡಿ. ಕಾಳಿಗೆ ಟು ಬೆಂಗಳೂರು ವಾಯ್ ಬಂದ್ಬಿಟ್ಟು ಕಲಬುರಗಿ, ಜೇವರ್ಗಿ, ಶಾಪುರ್, ಸುರಪುರ್, ಲಿಂಗಸೂರು, ಬಳ್ಳಾರಿ, ಬೆಂಗಳೂರು. ಕಾಳಿಗೆ ಡಿಪೋ ನೋಡಿ ಗಾಡಿ ಇದು. K 32 F 2725 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. BS ನೋಡಿ. ಕಲಬುರಗಿ ಟು ಧರ್ಮಸ್ಥಳ ವಾಯ್ ಬಂದ್ಬಿಟ್ಟು ಲಿಂಗಸೂರು, ಗಂಗಾವತಿ, ಹೊಸಪೇಟೆ, ಶಿವಮೊಗ್ಗ, ಮೂಡಿಗೆರೆ, ಧರ್ಮಸ್ಥಳ. ಕಲಬುರಗಿ ಥರ್ಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. K 32 F 2678 ಗಾಡಿ ನಂಬರ್ ಬಂದ್ಬಿಟ್ಟು ನೋಡಿ. ಜಮಖಂಡಿ ಟು ಲಿಂಗಸೂರು ವಾಯ್ ಬಂದು ಮುಧೋಳ, ಲೋಕಾಪುರ್, ಬಾಗಲಕೋಟೆ, ಇಳಕಲ್, ಮುದಗಲ್, ಲಿಂಗಸೂರು. ಹೊಸ ರೂಟ್ ನೋಡಿ ಗಾಡಿ. ಜಮಖಂಡಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಬೆಳಗ್ಗೆ ಬಂದ್ಬಿಟ್ಟು 6 ಗಂಟೆ ಬಿಡ್ತಾನೆ ಲಿಂಗಸೂರನ್ನ.
K 29 F 1419 ನೋಡಿ ಗಾಡಿ ನಂಬರು. 19, ಸಾರಿ, 90. ಜಮಖಂಡಿ ಡಿಪೋ ನೋಡಿ ಆಪ್ರೇಟ್ ಮಾಡ್ತಿರೋ ಗಾಡಿ. ನೋಡಿ, ಇದು ಇಳಕಲ್ ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ಮುದಗಲ್. K 42 F 987 ಗಾಡಿ ನಂಬರ್ ಬಂದ್ಬಿಟ್ಟು. ಹಾಲ್ಟಿಂಗ್ ಆಗಿದೆ ನೋಡಿ ಲಿಂಗಸೂರಲ್ಲಿ. ಇಳಕಲ್ ಡಿಪೋ ನೋಡಿ ಆಪ್ರೇಟ್ ಮಾಡ್ತಾರೆ. ನೋಡಿ, ಶಾಪುರ್ ಟು ಬೆಂಗಳೂರು ವಾಯ್ ಬಂದ್ಬಿಟ್ಟು Lingsugur Ballari. Shahapur depot operate ಮಾಡ್ತಾರೆ ಗಾಡಿ. K 3 F 614 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅಮೋಘ ವರ್ಷ ಗಾಡಿ ಇದು. ನಾನ್ AC sleeper coach, ಸಖತ್ತಿದೆ ಗಾಡಿ, ದಾಮೋದರ. ನೋಡಿ, ಬಾಗಲಕೋಟೆ ಟು ಹೈದರಾಬಾದ್ ವಾಯ್ ಬಂದ್ಬಿಟ್ಟು ಹುನಗುಂದ, ಇಳಕಲ್, ಲಿಂಗಸೂರು, ರಾಯಚೂರು, ಮಹಬೂಬ್ನಗರ್, ಹೈದರಾಬಾದ್. ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. K 29 F 1506 ಗಾಡಿ ನಂಬರ್ ಬಂದ್ಬಿಟ್ಟು. KMS bullet ನೋಡಿ, ರಾಜಹಂಸ ಗಾಡಿ. ಕಲಬುರಗಿ ಶಿವಮೊಗ್ಗ ವಾಯ್ ಬಂದ್ಬಿಟ್ಟು ಶಹಾಪುರ್, ಲಿಂಗಸೂರು, ಹೊಸಪೇಟೆ, ಹರಿಹರ, ಶಿವಮೊಗ್ಗ. ನಾನ್ AC sleeper coach ನೋಡಿ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 38 F 1121 ಗಾಡಿ ನಂಬರ್ ಬಂದು ನೋಡ್ರಿ ಇದು. ನೋಡಿ, ಹೈದರಾಬಾದ್ ಟು ಖಾನಾಪುರ ವಾಯ್ ಬಂದ್ಬಿಟ್ಟು ರಾಯಚೂರು, ಲಿಂಗಸೂರು, ಇಳಕಲ್, ಬಾಗಲಕೋಟೆ, ಬೆಳಗಾವಿ. ಖಾನಾಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ ಗಾಡಿ. K 32, ಸಾರಿ, 22 F 2357 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಕಲಬುರಗಿ ಟು ಕಾರವಾರ ವಾಯ್ ಬಂದ್ಬಿಟ್ಟು ಶಾಪುರ್, ಲಿಂಗಸೂರು, ಕುಷ್ಟಗಿ, ಗದಗ್, ಹುಬ್ಬಳ್ಳಿ, ಯಲ್ಲಾಪುರ, ಅಂಕೋಲ, ಕಾರವಾರ. ಕಾರವಾರ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ. K 31 F 1665 ಗಾಡಿ ನಂಬರ್ ಬಂದ್ಬಿಟ್ಟು. ಕಾರವಾರ ಡಿಪೋ ಆಪ್ರೇಟ್ ಮಾಡ್ತಾರೆ.